ನಾವು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಬಾರ್ದು. ರೂವಾರಿಗಳಾಗಿರ್ತಕ್ಕಂಥ ಪ್ರಭಾಕರ್ ಅವರಿಗೆ ಒಂದು ರಾಜಕಾರಣದಲ್ಲೂ ಅಷ್ಟೇ ಹಣೆ ಬರ ನನ್ಗಂತಲ್ಲ, ಎಲ್ರಿಗೂ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಏನು ಈ ಒಂದು ದ್ರೌಪದಮ್ಮ ಕರಗ ಮಹೋತ್ಸವ ಸಮಾರಂಭಕ್ಕೆ ಇವತ್ತು ದಿನ ತಮ್ಮನ್ನು ಆಹ್ವಾನ ಮಾಡಿದ್ದ ಮಾಡಿರ್ತಕ್ಕಂಥ ನಮ್ಮ ಗೊಲ್ಲಹಳ್ಳಿ ಪ್ರಭಾಕರನ್ ಅವರೇ, ಅದೇ ರೀತಿ ನಮ್ಮ ರಘುಪತಿ ರೆಡ್ಡಿ ಅವರೇ, ಶ್ರೀನಿವಾಸ ರೆಡ್ಡಿ ಅವರೇ, ಇನ್ನು ಹೆಚ್ಚಿನ ನಮ್ಮ ಎಲ್ಲ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ ಸಹ ನಮ್ಮ ಪಕ್ಷದ ಮುಖಂಡರುಗಳೇ. ಈ ಸಂದರ್ಭದಲ್ಲಿ ಎರಡೇ ಎರಡು ಮಾತು ಮಾತಾಡ್ಲಿಕ್ಕೆ ಬಯಸ್ತೀನಿ. ಇಂತಹ ಒಂದು ಮನೋರಂಜನೆ ಕಾರ್ಯಕ್ರಮದಲ್ಲಿ ನಾವು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಬಾರ್ದು. ಕಾರಣ ಏನಪ್ಪಾ ಅಂತಂದ್ರೆ, ಮನರಂಜನೆಗೋಸ್ಕರ ಬಂದಿದ್ದೀರಿ, ಒಂದೇ ಒಂದು ನಿಮಿಷ ಮಾತಾಡ್ಬಿಟ್ಟು ನಾನು ನಿಲ್ಲಿಸ್ಬಿಡ್ತೇನೆ. ಇವತ್ತಿನ ದಿನ ಏನು ಈ ಒಂದು ಕಾರ್ಯಕ್ರಮನ ರೂವಾರಿಗಳಾಗಿರ್ತಕ್ಕಂಥ ಪ್ರಭಾಕರ್ ಅವರು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಬಹುಶಃ ಇಂತಹ ಕಾರ್ಯಕ್ರಮಗಳು ನಮ್ಮ ತಾಲೂಕಲ್ಲಿ ನಮ್ಮ ಗುರು ಇದಾರಲ್ಲ, ಈ ಒಂದು ಮೆಲೋಡಿಸ್ ಗುರು ಅವರು ಸುಮಾರು ಒಂದು ನೂರಿಂದ ನೂರೈವತ್ತು ಒಂದು ಕಾರ್ಯಕ್ರಮಗಳನ್ನು ಮಾಡಿಕೊಟ್ಟಿರ್ತಾರೆ. ಬಹುಶಃ ನಾನು ಇವತ್ತಿನ ಹೇಳಲಿಕ್ಕೆ ಬಯಸ್ತೀನಿ, ಇಂತಹ ವಿಚಾರಗಳಲ್ಲಿ ಯಾವತ್ತೂ ಆಗ್ಲಿ, ಇಂತಹ ಒಂದು ಕಾರ್ಯಕ್ರಮಗಳಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಯಾರೇ ಆಗ್ಲಿ ಮಾಡಬಾರ್ದು, ರಾಜಕೀಯ ಮಾಡ್ಲಿಕ್ಕಂತೂ ಹೋಗ್ಲೇಬಾರ್ದು. ಯಾಕಂದ್ರೆ ಊರಿನ ಒಂದು ಸಮಸ್ಯೆ ಊರಿನಲ್ಲಿ ಇಂತಹ ಒಂದು ದೇವರ ಕಾರ್ಯಕ್ರಮಗಳನ್ನು ಒಟ್ಟಾಗಿ ನಡೆಸ್ಕೊಂಡು ಹೋಗುವಂತ ಒಂದು ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು. ಅದೇ ರೀತಿಯಲ್ಲಿ ರಾಜಕಾರಣದಲ್ಲಿನೂ ಅಷ್ಟೇ ತಾಳ್ಮೆ, ನಂಬಿಕೆ, ಹಣೆ ಬರ ಇವಿದ್ರೆ ಯಾರು ತಪ್ಪಿಸೋಕ್ಕಾಗಲ್ಲ, ಯಾರು ತಪ್ಪಿಸೋಕಂತೂ ಸಾಧ್ಯನೇ ಇಲ್ಲ. ಬಹುಶಃ ಈ ಒಂದು ವಿಚಾರದಲ್ಲಿ ತಾಳ್ಮೆ ಅನ್ನೋದು ಬಹಳ ಮುಖ್ಯ ಆಗ್ತದೆ. ನಾನು ನನ್ಗಂತಲ್ಲ, ಎಲ್ರಿಗೂ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಬಹುಶಃ ಮುಂದಿನ ದಿನಗಳಲ್ಲಿ ಆ ಒಂದು ಹಣೆ ಬರ ಬರ್ದಿದ್ರೆ ಯಾರು ತಪ್ಪಿಸೋಕ್ ಆಗೋದು ಇಲ್ಲ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಏನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ನನ್ನನ್ನ ಬರ್ಮಾಡ್ಕೊಂಡಂತೆ ನಾನು ಸ್ವಾಗತ ಬಯಸ್ತಾ ತಮ್ಮೆಲ್ಲರಿಗೂ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.